Hi, hello fam, welcome back to ShettySPD vlog. ನಾನು ನಿಮ್ಮ ದೀಕ್ಷಿತ್ ಶೆಟ್ಟಿ. ಮತ್ತೊಂದು ವ್ಲಾಗಿಗೆ ಸ್ವಾಗತ. ಇವತ್ತಿನ ವ್ಲಾಗ್ ಅಲ್ಲಿ ನಾವು ಮಾತಾಡ್ತಿದ್ದೇವೆ ಮಾರ್ಚ್ 28ಕ್ಕೆ ನಡೆಯುವಂತಹ ಮ್ಯಾಚ್ ಬಗ್ಗೆ. ನಾರ್ಮಲ್ ಟೀಮ್ಗಳು ಆಡ್ತಿಲ್ಲ ಗುರು, ಅದಕ್ಕೆ ಇವತ್ತು ನಾನು ಮಾತಾಡ್ಬೇಕಂತ ಬಂದಿದ್ದೀನಿ. ಯಾಕೆಂದ್ರೆ ಮಾರ್ಚ್ 28ಕ್ಕೆ ರಾತ್ರಿ 7:30ಗೆ CSK home ground ಅಂದ್ರೆ MA Chidambara stadium ಅಲ್ಲಿ ನಡೀತಿದೆ CSK versus RCB. Royal Challengers Bangalore face ಮಾಡ್ತಿದ್ದಾರೆ ಚೆನ್ನೈ ಸೂಪರ್ ಕಿಂಗ್ಸ್ ಅನ್ನ. ಈ ಮ್ಯಾಚ್ ಬಗ್ಗೆ ವಿಶೇಷತೆ ಏನಂದ್ರೆ ವ್ಯೂಸ್ ಕ್ರೋರ್ ಅಲ್ಲಿ ಇರುತ್ತೆ. ಅಂದ್ರೆ ಏನು 5 ಕ್ರೋರ್ 10 ಕ್ರೋರ್ ಅಲ್ಲ, 40 ಕ್ರೋರ್ ಅಬೋವ್ ವ್ಯೂಸ್ ಎಲ್ಲ ಆಗಿದ್ದು ರೆಕಾರ್ಡ್ ಎಲ್ಲ ಇದೆ ಮಾರೆ. ಜಿಯೋ ಸಿನಿಮಾದಲ್ಲಿ ಈ ಮ್ಯಾಚ್ ಅನ್ನ ನೋಡ್ಲಿಕ್ಕೆ ಜನ ಮುಗಿ ಬೀಳ್ತಾರೆ. ಜನ ಎಷ್ಟೇ ಬ್ಯುಸಿ ಇರ್ಲಿ, ಆದ್ರೆ RCB versus CSK match ಆದಾಗ ಎಲ್ಲಿಂದ ಬರ್ತಾರಂತ ಗೊತ್ತಾಗಲ್ಲ, ಫ್ರೀ ಮಾಡ್ಕೊಂಡು ಬಂದು ಕೂರ್ತಾರೆ ಮ್ಯಾಚ್ ನೋಡ್ಲಿಕ್ಕೆ. ಗ್ರೌಂಡ್ ಅಲ್ಲೂ ಹಂಗೆ ಫುಲ್ ಕ್ರೌಡ್ ಇರುತ್ತೆ. ಟಿವಿ ಮುಂದೆ ಆಗಿರ್ಲಿ, ಫೋನ್ ಮುಂದೆ ಆಗಿರ್ಲಿ, ಕ್ರೌಡ್ ನಾಳೆ 7:30ಗೆ ಸ್ಟಾರ್ಟ್ ಆಗುತ್ತೆ. ಎಂತಕಂದ್ರೆ ಮ್ಯಾಚ್ ನಡೀತಿದೆ RCB versus CSK ವಿರುದ್ಧ. ಒಂದ್ ಕಡೆ ನಮ್ಮ ಆಂಗ್ರಿ ಕೊಹ್ಲಿ ಆದ್ರೆ ಇನ್ನೊಂದ್ ಕಡೆ ಕೂಲ್ ಕ್ಯಾಪ್ಟನ್ ಧೋನಿ ವಿರುದ್ಧ ಮ್ಯಾಚ್ ನಡೀತಾ ಇದೆ. ಯಾವ ಟೀಮ್ ಗೆಲ್ಲುತ್ತಂತ ಹೇಳಕ್ಕಾಗಲ್ಲ. ಬಟ್ ನಾನು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿದಾಗ ವಿನ್ ಪ್ರೊಬ್ಯಾಬಿಲಿಟಿ ಬಂದ್ಬಿಟ್ಟು CSK 55% ಇದೆ, RCB 45% ಇದೆ. ಆದ್ರೆ RCB ಅಭಿಮಾನಿಗಳು ಬೇಜಾರ್ ಮಾಡ್ಕೋಬೇಕಂತೇನಿಲ್ಲ. ಎಂತಕಂದ್ರೆ ಇದು IPL, ಗೆಲ್ಲೋ ಟೀಮ್ ಸೋಲುತ್ತೆ, ಸೋಲೋ ಟೀಮ್ ಗೆಲ್ಲುತ್ತೆ. ಇದೇ IPL ಒಂದು ಸ್ಪೆಷಲ್ ಅಂತ ಹೇಳ್ಬೋದು. ಇವಾಗ ನಾಳೆ ನಾನು ಕೂಡ 7:30ಗೆ ಕಾಯ್ತಿದ್ದೇನೆ ಯಾವ ಟೀಮ್ ಗೆಲ್ಲುತ್ತಂತ. ನಾನ್ ದೇವರಲ್ಲಿ ಬೇಡ್ಕೋತೀನಿ RCB ಗೆಲ್ಲಿ ಅಂತ. ಆದ್ರೆ ಹೇಳಕ್ಕಾಗಲ್ಲ, CSK ಒಂದು ಒಳ್ಳೆ ಫೈಟ್ ಟೀಮ್. ಯಾಕೆಂದ್ರೆ CSK ಅಲ್ಲಿ ಇರೋದು ಧೋನಿ, ಅವರಿಗೆಲ್ಲ ಗೊತ್ತಿರುತ್ತೆ ಯಾವ ಟೈಮ್ ಅಲ್ಲಿ ಯಾವ ಬ್ಯಾಟರ್ ಅನ್ನ ತರ್ಬೇಕು, ಯಾವ ಟೈಮ್ ಅಲ್ಲಿ ಯಾವ ಬೌಲರ್ ಅನ್ನ ತರ್ಬೇಕು, ಹೆಂಗೆ ಬೌಲ್ ಮಾಡ್ಸಿದ್ರೆ ಯಾವ ರೀತಿ ವಿಕೆಟ್ ಎಗರೋಗುತ್ತಂತ ಎಲ್ಲ ಪ್ಲಾನ್ ಮಾಡಿರ್ತಾರೆ. ನಾಳೆ ಆ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ. ಅದ್ ನಮ್ ಎಲ್ರಿಗೂ ಗೊತ್ತಿರುತ್ತೆ. ಧೋನಿ ಅವರ ಪ್ಲಾನ್ ಫೇಲ್ ಆದ್ರೆ RCB ಗೆಲ್ಲುತ್ತೆ, ಧೋನಿ ಅವರ ಪ್ಲಾನ್ ಪಾಸ್ ಆದ್ರೆ RCB ಸೋಲುತ್ತೆ. ಇಷ್ಟೇ ಮ್ಯಾಟ್ರ್. ನಾಳೆ ಏನಾಗುತ್ತಂತ ನನಗಂತೂ ಗೊತ್ತಾಗ್ತಿಲ್ಲ, ನೋಡುವ. RCB squad ಬಂದ್ಬಿಟ್ಟು, RCB squad ಅಲ್ಲ, ಮೊದ್ಲು ನಾವು ಚೆನ್ನೈದು ಸ್ಕ್ವಾಡ್ ನೋಡುವ ಯಾವ ರೀತಿ ಇದೆ ಅಂತ. ಚೆನ್ನೈಯಲ್ಲಿದ್ದಾರೆ ಆಂಡ್ರಿ ಸಿದ್ಧಾರ್ಥ್, ಮತ್ತೆ ಕಾನ್ವೆ, ತ್ರಿಪತಿ ಬಂದ್ಬಿಟ್ಟು ಬ್ಯಾಟ್ಸ್ಮನ್, ಕಾನ್ವೆ ಬಂದ್ಬಿಟ್ಟು ಬ್ಯಾಟ್ಸ್ಮನ್. ನೆಕ್ಸ್ಟ್ ಗಾಯಕ್ವಾಡ್ ಇದ್ದಾರೆ, ಅವರು ಬ್ಯಾಟ್ಸ್ಮನ್ ಕ್ಯಾಪ್ಟನ್ ಅವರು. ನೆಕ್ಸ್ಟ್ ಶೇಖ್ ರಶೀದ್ ಅಂತೆ, ಯಾರು ಸಣ್ಣ ಹುಡುಗ, ನಾನು ಫಸ್ಟ್ ಟೈಮ್ ಕೇಳಿದ ಹೆಸರು, ನಾನು ನೋಡಿಲ್ಲ ಇವರನ್ನ. ಇವ್ರು ಬಂದ್ಬಿಟ್ಟು right hand batsman. Next Deepak Hooda, ಇವರು ಬ್ಯಾಟ್ಸ್ಮನ್ ಮತ್ತೆ ಇವರು ಬೌಲರ್, ಅಂದ್ರೆ ಆಲ್ರೌಂಡರ್ ಇವರು, ನನಗೆ ಗೊತ್ತು. ನೆಕ್ಸ್ಟ್ ಜೆಮಿ ಓವರ್ಟನ್, ನಾನು ಇದು ಹೆಸರು ಕೇಳಲಿಲ್ಲ, ದೇವರಾಣೆ ಗೊತ್ತಿಲ್ಲ ನನಗೆ ಯಾರು ಅಂತಾನೆ. ಇವರು ಬ್ಯಾಟ್ಸ್ಮನ್ ಮತ್ತೆ ಬೌಲರ್ ಆಲ್ರೌಂಡರ್ ಯಾರು ಮಾರೆ. ಇವರು CSK ಅವರು ಹೊಸ ಹೊಸ ಪ್ಲೇಯರ್ನೆಲ್ಲ ತಗೊಂಡಿದ್ದಾರೆ. ನೆಕ್ಸ್ಟ್ ಬಂದಿರೋದು ರಚಿನ್ ರವೀಂದ್ರ, ಈ ಜನ ಗೊತ್ತು ನಂಗೆ. ನೆಕ್ಸ್ಟ್ ರಾಮಕೃಷ್ಣ, Ramakrishna Ghosh, right arm medium fast bowler, ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ರಚಿನ್ ರವೀಂದ್ರ ಅಶ್ವಿನ್, ವಿಕೆಟ್ ಅನ್ನ ಹೇಗೆ ಎಗರಿಸ್ಬೇಕಂತ ಇವ್ರ ಹತ್ರ ಕೇಳಿ ತಿಳಿಬೇಕು. ನೆಕ್ಸ್ಟ್ ರವೀಂದ್ರ ಜಡೇಜಾ. ಈ ಜನದ ಬಗ್ಗೆ ಮಾತಾಡುವಾಗ ನಂಗೆ ಕೋಪ ಬರುತ್ತೆ. ಎಂತಕ್ಕಂದ್ರೆ ಅವ್ರು RCB ವಿರುದ್ಧ ಮ್ಯಾಚ್ ಇದ್ರೆ ಸಾಕು, ಎಲ್ಲಿಂದ ಎದ್ದು ಬರ್ತಾರಂತ ಗೊತ್ತಾಗಲ್ಲ. ಬ್ಯಾಟಿಂಗು ಸಖತ್ತಾಗಿ ಮಾಡ್ತಾರೆ, ಬೌಲಿಂಗು ಸಖತ್ತಾಗಿ ಮಾಡ್ತಾರೆ. ಅವರು ಬೌಲರ್ ಅಂತಾನೂ ಹೇಳಕ್ಕಾಗಲ್ಲ, ಬ್ಯಾಟ್ಸ್ಮನ್ ಅಂತಾನೂ ಹೇಳಕ್ಕಾಗಲ್ಲ. ಬ್ಯಾಟ್ಸ್ಮನ್ RCB ವಿರುದ್ಧ ಇದ್ರೆ ಅವರು 6 4 ಹೊಡಿತಾನೆ ಇರ್ತಾರೆ. ಬೌಲಿಂಗ್ ಮಾಡುವಾಗ್ಲೂ ಹಂಗೆ ಹೇಗೆ ವಿಕೆಟ್ ತೆಗಿಬೇಕು ಅಂತ ಎಲ್ಲ ಪ್ಲಾನ್ ಮಾಡ್ಕೊಂಡು ಬಂದಿರ್ತಾರೆ, ಹಂಗೆ ವಿಕೆಟ್ ತೆಗಿತಾರೆ. ಬೇರೆ ಟೀಮ್ ವಿರುದ್ಧ ಹೆಂಗ್ ಆಡ್ತಾರೋ ಗೊತ್ತಿಲ್ಲ, RCB ವಿರುದ್ಧ ಮಸ್ತಾಗಿ ಆಡ್ತಾರೆ ರವೀಂದ್ರ ಜಡೇಜಾ. ನೆಕ್ಸ್ಟ್ ಬಂದ್ಬಿಟ್ಟು Sam Curran, next Dube, Vijay Shankar, next MS Dhoni. ಚೆನ್ನೈದೊಂದು ಏನ್ ಹೇಳ್ತಾರೆ ಮೂಲ ಅಂದ್ರೆ ಆ CSK ಒಂದು CSK ಇಷ್ಟೊಂದು ಹ್ಯೂಜ್ ಫ್ಯಾನ್ ಬೇಸ್ ಇರ್ಲಿಕ್ಕೆ ಕಾರಣವೇ MS Dhoni ಅವರು. ನೆಕ್ಸ್ಟ್ ವಂಶ್ ಬೇಡಿ ಅಂತೆ, ನನಗೆ ಗೊತ್ತಿಲ್ಲ ಎಂತ ಬೇಡೋದಂತ, ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ಅನ್ಶುಲ್ ಕಂಬೋಜ್, ಯಾರು ಮಾರಿ ಇವರೆಲ್ಲ. ನೆಕ್ಸ್ಟ್ ಗುರ್ಜಪನೀತ್ ಸಿಂಗ್, ನನಗೆ ಗೊತ್ತಿಲ್ಲ. ಕಮಲೇಶ್, ಕಮಲೇಶ್ ಕಮಲೇಶ್ ಹೆಸರು ಕೇಳಿದೀವಿ ಎಲ್ಲೋ, ಬಟ್ ಈ ಬ್ಯಾಟ್ಸ್ಮನ್ ಹೆಸರಲ್ಲ, ಯಾರು ಬೇರೆ ಕಮಲೇಶ್, ಕಮಲೇಶ್. ನೆಕ್ಸ್ಟ್ ಖಲೀಲ್ ಅಹಮದ್, ಖಲೀಲ್ ಅಹಮದ್. ನೆಕ್ಸ್ಟ್ ಪತಿರಣ. ಈ ಜನ ಒಂದು ಪತಿರಣ, ಅಯ್ಯೋ ದೇವ್ರೆ, ಅವರು RCB match ಎಲ್ಲ ಇದ್ದಾಗ ಎಲ್ಲ ಭಯಂಕರ ಒಂದು ಎನರ್ಜೆಟಿಕ್ ಆಗಿ ಇರ್ತಾರೆ. ಮಲಿಂಗ ತರ ಬೌಲ್ ಮಾಡ್ತಾರೆ, ಬಂದು ಬಿಸಾಕ್ತಾರೆ ಬೌಲ್ ಅನ್ನ, ಅದು ಪಟ್ಟ ವಿಕೆಟಿಗೆ ಬೀಳುದು ಮಾರೆ. ಈ ಜನ ಬೌಲಿಂಗ್ ಮಾಡ್ಲಿಕ್ಕೆ ಬರುವಾಗ ನಂಗೊಂಚೂರು ಭಯ ಆಗತ್ತೆ, ಎಂತಕಂದ್ರೆ ನಾನು RCB fan ಅದಕ್ಕೆ. ನೆಕ್ಸ್ಟ್ ಮುಖೇಶ್, ಮುಖೇಶ್ ಇದೇ ಹೆಸರು ಕೇಳಿದೀನಿ ಎಲ್ಲೋ. ನೆಕ್ಸ್ಟ್ ಬಂದ್ಬಿಟ್ಟು ನಥನ್ ಎಲಿಸ್, ನೂರ್ ಅಹಮದ್, ಶ್ರೇಯಸ್ ಗೋಪಾಲ್. ದೇವರಾಣಿ ಇವ್ರ ಹೆಸರೆಲ್ಲ ಗೊತ್ತಿಲ್ಲ ನನಗೆ, ನನಗೆ ಗೊತ್ತಿರೋದು ಇಂಡಿಯನ್ ಪ್ಲೇಯರ್ಸ್ ಹೆಸರು ಮಾತ್ರ. ನೆಕ್ಸ್ಟ್ ಇವಾಗ ನಾವು ನೋಡುವ royal challengers bangalore ಇದು ಸ್ಕ್ವಾಡ್ ಹೇಗಿದೆ ಅಂತ. ದೇವದತ್ ಪಡಿಕಲ್ ಹೋದ ಮ್ಯಾಚ್ ಅಲ್ಲಿ 10 ರನ್ ಏನೋ ಹೊಡೆದಿದ್ದಾರೆ, ಚೆನ್ನಾಗಿ ಆಡಿಲ್ಲ, ಬಟ್ ಈ ಮ್ಯಾಚ್ ಅಲ್ಲಿ ಒಳ್ಳೇದಾಗಿ ಆಡ್ಲಿ ಅಂತ ನಾವು ದೇವರಲ್ಲಿ ಬೇಡ್ಕೋತೀವಿ, ಆಡ್ತಾರೆ ಇವರು ಒಳ್ಳೇದಾಗಿ ಈ ಸಲ. ನೆಕ್ಸ್ಟ್ ರಜತ್ ಪಟಿದಾರ್, ನಮ್ಮ ಒಂದು ಕ್ಯಾಪ್ಟನ್, ನಮ್ಮೊಬ್ಬ ಯಂಗ್ ಕ್ಯಾಪ್ಟನ್, ಕೂಲ್ ಕ್ಯಾಪ್ಟನ್, ಮತ್ತೆ ಹೋದ ಮ್ಯಾಚ್ ಅನ್ನ ಗೆಲ್ಸಿದಂತಹ ಕ್ಯಾಪ್ಟನ್, ಒಳ್ಳೆ ಆಡ್ತಾರೆ ಅವರು. ಸಿಕ್ಸಿಗೆ ಬಾರಿ ಫೇಮಸ್, ಸ್ಪಿನ್ನರ್ಗೆ ನಾಯಿಗೆ ಹೊಡೆದಂಗ್ ಹೊಡಿತಾರೆ ಇವರು ರಜತ್ ಪಾಟಿದಾರ್. ಈ ಸಲನು ಹಂಗೆ ಅಶ್ವಿನಿಗೆ ಮತ್ತೆ ಜಡೇಜಾಗೆ ನಾಯಿಗೆ ಹೊಡೆದಂಗ್ ಹೊಡಿಲಿ ಅಂತ ನಾನು ಬೇಡ್ಕೋತೀನಿ. ನೆಕ್ಸ್ಟ್ ಸ್ವಸ್ತಿಕ್ ಚಿಕಾರ, ಇವರು ಬ್ಯಾಟ್ಸ್ಮನ್, ಒಳ್ಳೆ ಬ್ಯಾಟ್ಸ್ಮನ್. ನೆಕ್ಸ್ಟ್ ಬಂದ್ಬಿಟ್ಟು ಡೇವಿಡ್, ಇವರು ಮುಂಬೈದು ಪ್ಲೇಯರ್, ಅಂದ್ರೆ RCB ಇದ್ರೆ ಇರ್ಬೇಕು ಮೊದ್ಲು, ನನಗೆ ಗೊತ್ತಿಲ್ಲ. ಮುಂಬೈ ಪ್ಲೇಯರ್ ನ ಇವಾಗ RCB ಅವ್ರು ತಗೊಂಡಿದ್ದಾರೆ. ಬಿಗಿ ಹಿಟ್ಟರ್ ಇವರೆಲ್ಲ, ಸಿಕ್ಸೆ ಹೊಡೆದ್ರೆ ಸಿಕ್ಸೆ, ಇಲ್ಲಾಂದ್ರೆ ವಿಕೆಟ್ ಅಷ್ಟೇ. ನೆಕ್ಸ್ಟ್ ಒಂದು ವಿರಾಟ್ ಕೊಹ್ಲಿ ಬಂದ್ಬಿಟ್ಟು ನಮ್ಮ RCBಯ ಹೆಮ್ಮೆ, ಒಂದು ಹುಲಿ ನಮ್ದು RCBದು. ಹೋದ್ ಸಲ 50 ಮಾಡಿದ್ದಾರೆ, ಈ ಸಲ ಒಂದು 50 ಅಲ್ಲ 100 ಮಾಡ್ಲಿ ಅಂತ ನಾವು ಬೇಡ್ಕೋತೀವಿ.
ನೆಕ್ಸ್ಟ್ ಬಂದ್ಬಿಟ್ಟು ಜೇಕಬ್ ಬೆತೆಲ್. ಇದೊಂದು ಹೆಸರು RCB team ಅಲ್ಲಿ ಭಾರಿ ಓಡ್ತಾ ಇದೆ. RCB fans ಗೆ ಈ ಒಂದು ಹೆಸರನ್ನ ನೆನ್ಪಿಟ್ಕೊಳ್ಳಿ. ಯಾವಾಗ ಈ ಜನ ಒಂದು ಆಡ್ಲಿಕ್ಕೆ ಬರುತ್ತೆ ಉಂಟಲ್ಲ, ಖಂಡಿತವಾಗ್ಲೂ ಒಳ್ಳೆ ಸ್ಕೋರ್ ಮಾಡುತ್ತೆ. ಈ ಸಲ ಒಂದು ಮ್ಯಾನೇಜ್ಮೆಂಟ್ ಇವರಿಗೆ ಒಂದು ಚಾನ್ಸ್ ಕೊಟ್ಟು ಆಡಿಸ್ಲಿ. ಸಣ್ಣ ಹುಡುಗ ಆದ್ರೂ ಪರವಾಗಿಲ್ಲ. RCB management ಇವರನ್ನ ತಗೊಂಡಿದ್ದಾರೆ ಅಂದ್ರೆ ಒಂದು ಕಾರಣ ಇದೆ. ಅದೇ 6 4 ಗೆ ಬಿಗಿ ಹಿಟ್ಟರ್ ಇವರು ಕೂಡ ಒಳ್ಳೇದಾಗಿ ಆಡ್ತಾರೆ. ಈ ಸಲ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಇವಾಗ RCB versus CSK ಆಗುವಾಗ ಈ ಜನಕ್ಕೆ ಚಾನ್ಸ್ ಸಿಗುತ್ತಾ ಅಂತ ನನಗಂತೂ ಗೊತ್ತಿಲ್ಲ. ನಮಗೆಲ್ಲ ಮ್ಯಾಚ್ ನೋಡೋರಿಗೆ ಕೊನೆ ತನಕ ಗೊತ್ತಾಗಲ್ಲ RCB versus CSK squad. ಅದು ಅನ್ಪ್ರಿಡಿಕ್ಟೇಬಲ್, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಗೊತ್ತಾಗಲ್ಲ. ಅದ್ ಮ್ಯಾನೇಜ್ಮೆಂಟ್ ಗೆ ಮಾತ್ರ ಗೊತ್ತಿರೋದು. ನೆಕ್ಸ್ಟ್ ಬಂದ್ಬಿಟ್ಟು ಕೃಣಾಲ್ ಪಾಂಡ್ಯ, ಕುಂಫು ಪಾಂಡ್ಯದ್ದು ತಮ್ಮ, ಅಂದ್ರೆ ಹಾರ್ದಿಕ್ ಪಾಂಡ್ಯದ್ದು ತಮ್ಮ, ಗೊತ್ತಿರ್ಬೋದು ಎಲ್ರಿಗೂ. ಹೋದ ಮ್ಯಾಚ್ ಅಲ್ಲಿ ನಮ್ಗೊಂದು ಒಳ್ಳೆ ವಿಕೆಟ್ ಎಲ್ಲ ತೆಗೆದು ನಮ್ಮನ್ನ RCB ಗೆಲ್ಲಿಕ್ಕೆ ಒಂದು ಮೇನ್ ಕಾರಣ. ಭಯಂಕರ ಜೋಶಲ್ಲಿದ್ರು ಹೋದ್ ಸಲ. ಈ ಸಲ ಕೂಡ ಹಂಗೆ ವಿಕೆಟ್ ಎಲ್ಲ ತೆಗಿಲಿ ಅಂತ ಬೇಡ್ಕೋತಿದ್ದೀನಿ. ಇನ್ನೊಂದೇನಂದ್ರೆ ಅವ್ರ ಬೌಲರ್ ಕೂಡ ಬ್ಯಾಟ್ಸ್ಮನ್ ಕೂಡ, ನಮ್ಗೆ ಒಂಥರ ಆಲ್ರೌಂಡರ್ ಅವರು. ನೆಕ್ಸ್ಟ್ ಲಿವಿಂಗ್ ಸ್ಟೋನ್, ಇವರು ಬಿಗಿ ಹಿಟ್ಟರ್, ಇವರು ಬೌಲರ್, ಆಲ್ರೌಂಡರ್. ನಮ್ಮ RCB ಅಲ್ಲಿ ಸುಮಾರು ಜನ ಆಲ್ರೌಂಡರ್ ಇದ್ದಾರೆ, ಅದೊಂಚೂರು ನಮ್ಗೆ ಖುಷಿ ಖುಷಿ ಕೊಡುತ್ತೆ. ಇವರೆಲ್ಲ ಬಿಗಿ ಹಿಟ್ಟರ್, ಹೊಡೆದ್ರೆ ಸಿಕ್ಸ್ ಇಲ್ಲಾಂದ್ರೆ ವಿಕೆಟ್ ಅಷ್ಟೇ. ನೆಕ್ಸ್ಟ್ ಬಂದ್ಬಿಟ್ಟು ಮನೋಜ್ ಬಂದಗೆ, ಅದ್ ನನಗ್ ಗೊತ್ತಿಲ್ಲ. ನೆಕ್ಸ್ಟ್ ಮೋಹಿತ್ ರಾತಿ ಗೊತ್ತಿಲ್ಲ. ನೆಕ್ಸ್ಟ್ ಶಫರ್ಡ್, ಇವ್ರು ಗೊತ್ತು, ಇವರು ವೆಸ್ಟ್ ಇಂಡೀಸ್ ಪ್ಲೇಯರ್, ಹ್ಯೂಜ್ ಆಗಿದ್ದಾರೆ, ಹ್ಯೂಜ್ ಸಿಕ್ಸ್ ಗಳನ್ನ ಹೊಡಿತಾರೆ. ಹೋದ್ ಸಲ ಇವರಿಗೆ ಚಾನ್ಸ್ ಸಿಕ್ಕಿಲ್ಲ, ಈ ಸಲ ಒಂದು ಸಿಕ್ಲಿ, ಮ್ಯಾನೇಜ್ಮೆಂಟ್ ಒಂದು ಅವಕಾಶ ಕೊಡ್ಲಿ. ಅಲ್ಲ, ಮ್ಯಾನೇಜ್ಮೆಂಟ್ ಯಾರಿಗಂತ ಅವಕಾಶ ಕೊಡುದು ಮಾರೆ, ಎಲ್ಲ ಫಾರಿನ್ ಪ್ಲೇಯರ್ಸ್ ಇದ್ದಾರೆ. ಫಾರಿನ್ ಪ್ಲೇಯರ್ಸ್, ಸುಮಾರು ಫಾರಿನ್ ಪ್ಲೇಯರ್ಸ್ ಅನ್ನ ಇಟ್ಕೊಂಡು ಆಟ ಆಡುವಾಗಿಲ್ಲ. ರೂಲ್ಸ್ ಪ್ರಕಾರ ಎಷ್ಟು 3 4 ಅಷ್ಟೇ ಜನರನ್ನ ಇಟ್ಕೊಂಡು ಆಡ್ಬೇಕು. ಎಂತ ಮಾಡ್ತಾರೋ ಗೊತ್ತಿಲ್ಲ. RCB ಅಲ್ಲಿ ಸುಮಾರು ಜನ ಒಳ್ಳೊಳ್ಳೆ ಪ್ಲೇಯರ್ ಇದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ವಪ್ನಿಲ್ ಸಿಂಗ್, ನಮ್ಮ ಒಬ್ಬ ಮೆಜಿಷಿಯನ್, ಮಾಂತ್ರಿಕ, ಲಕ್ಕಿ ಪರ್ಸನ್ ನಮ್ಮ RCBಗೆ. ಆ ಹೋದ ಸೀಸನ್ ಅಲ್ಲಿ ಇವರನ್ನ ಯಾವಾಗ ಒಂದು ಗ್ರೌಂಡ್ಗೆ ತಂದ್ರು, ಅಂದ್ರೆ ಯಾವಾಗ ಇವರಿಗೆ ಒಂದು ಚಾನ್ಸ್ ಕೊಟ್ಟು ಬೌಲಿಂಗ್ ಮಾಡಪ್ಪ ಅಂತ ಹೇಳಿದ್ರು, ಅಲ್ಲಿಂದ RCB ಒಂದು ಮ್ಯಾಚ್ ಅನ್ನು ಕೂಡ ಸೋತಿಲ್ಲ. ಸೋತಿದ್ದು ಕೊನೆ ಮ್ಯಾಚ್ ಮಾತ್ರ. ಅದ್ ಮ್ಯಾಚ್ ಸೋತು ಹೊರಗಡೆ ಬಿದ್ವಿ ನಾವು RCB ಅವರು. ನೆಕ್ಸ್ಟ್ ಬಂದ್ಬಿಟ್ಟು ಜಿತೇಶ್ ಶರ್ಮಾ, ನಮ್ಮ RCB ಒಂದು ಮುತ್ತು, ಒಳ್ಳೆ ವಿಕೆಟ್ ಕೀಪರ್. ಧೋನಿ ತರನೇ, ಧೋನಿ ಅಷ್ಟು ಫಾಸ್ಟ್ ಇರ್ಲಿಕ್ಕಿಲ್ಲ ವಿಕೆಟ್ ಕೀಪರ್ ಆಗಿ, ಬಟ್ ಒಳ್ಳೆ ವಿಕೆಟ್ ಕೀಪರ್. ದಿನೇಶ್ ಕಾರ್ತಿಕ್ ಅವರನ್ನು ಚೂಸ್ ಮಾಡಿದ್ದೆ ಒಂದು ವಿಕೆಟ್ ಕೀಪರ್ ಬೇಕು ಅಂತ, ಒಳ್ಳೆ ವಿಕೆಟ್ ಕೀಪರ್ ಬೇಕು ಅಂತ. ಒಂದು ಬೌಲ್ ಅನ್ನು ಕೂಡ ಹೋದ್ ಮ್ಯಾಚ್ ಅಲ್ಲಿ ನಮ್ಗೆ ಬಿಟ್ಟು ಕೊಡ್ಲಿಲ್ಲ ಅವರು, ಅಂದ್ರೆ ಹಿಂದ್ಗಡೆ 4 ಎಲ್ಲ ಹೋಗ್ಲಿಕ್ಕೆ ಬಿಟ್ಟು ಕೊಡ್ಲಿಲ್ಲ, ಒಳ್ಳೆ ಕ್ಯಾಚ್ ಎಲ್ಲ ಹಿಡಿದಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನು ಫಿಲ್ ಸಾಲ್ಟ್, ಈ ಹೆಸರು ನನಗೆ ತುಂಬಾ ಖುಷಿ ನೀಡುತ್ತೆ. ಎಂತಕ್ಕಂದ್ರೆ ಹೋದ್ ಮ್ಯಾಚ್ ಅಲ್ಲಿ RCBಗೋಸ್ಕರ 50 ಹೊಡೆದವರು, ಅದೇ ರೀತಿ 50 ಅಲ್ಲ 100 ಹೊಡಿಲಿ CSK ವಿರುದ್ಧ ಅಂತ ನಾನು ಬೇಡ್ಕೋತಿದ್ದೀನಿ ದೇವರ ಹತ್ರ. ಸಾಲ್ಟ್ ಅನ್ನು ತಗೊಳ್ಳುವಾಗ ದಿನೇಶ್ ಕಾರ್ತಿಕ್ ಒಂದು ಮಾತು ಹೇಳಿದ್ದಾರೆ, ಅನ್ಕ್ಯಾಪ್ಡ್ ಕಿಂಗ್ ಅಂತ. ಯಾಕೆಂದ್ರೆ ಅವ್ರಿಗೆ ಗೊತ್ತು ಸಾಲ್ಟ್ ಯಾವ ರೀತಿಯಾದಂತಹ ಪ್ಲೇಯರ್ ಅಂತ. ಯಾವ ಕಾರಣಕ್ಕೆ ದಿನೇಶ್ ಕಾರ್ತಿಕ್ ಅವರು ಸಾಲ್ಟ್ ಅನ್ನ ತಗೊಂಡಿದ್ದಾರೆ ಅಂದ್ರೆ ಎಲ್ರಿಗೂ ಗೊತ್ತು, 50 100 ಎಲ್ಲ ಬರ್ಬೇಕು, ಮತ್ತೆ ಒಳ್ಳೆ ರನ್ ಬರ್ಬೇಕು. ಆ ಕೆಲಸವನ್ನ ಸಾಲ್ಟ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಅಭಿನಂದನ್ ಸಿಂಗ್, ನೆಕ್ಸ್ಟ್ ಲುಂಗಿ ನಿಗಿಡಿ ಯಾವ ಪ್ಲೇಯರ್ ಮಾರ್ ನನಗಂತೂ ಗೊತ್ತಿಲ್ಲ. ನನ್ನ ಪ್ರಕಾರ ಇವರು ವೆಸ್ಟ್ ಇಂಡೀಸ್ ಪ್ಲೇಯರ್. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಒಂದು ಮೂರು ಬೌಲರ್ ಇದ್ದಾರೆ. ಭುವನೇಶ್ವರ್ ಕುಮಾರ್ ನಮ್ಮ ಬೆಂಕಿ ಬೌಲರ್. ಹೋದ ಸಲ ಬೆಂಚ್ ಅಲ್ಲಿ ಇದ್ರು, ಹೋದ ಸಲ ಗ್ರೌಂಡಿಗೆ ಬಂದಿರ್ಲಿಲ್ಲ, ಅವರಿಗೆ ರೆಸ್ಟ್ ಬೇಕಿತ್ತು. ಅದಕ್ಕೆ ಈ ಸಲ ಒಂದು ಮ್ಯಾನೇಜ್ಮೆಂಟ್ ಅವರಿಗೆ ಒಂದು ಅವಕಾಶ ಕೊಟ್ಟು ಗ್ರೌಂಡಿಗೆ ತಂದು CSK batsman ಯಾರೆಲ್ಲ ಇದ್ದಾರೆ ಅವ್ರದೆಲ್ಲ ವಿಕೆಟ್ ಎಗರ್ಸುವ ಹಂಗೆ ಭುವನೇಶ್ವರ್ ಕುಮಾರ್ಗೆ ಒಂದು ಶಕ್ತಿ ಕೊಡ್ಲಿ, ಮತ್ತೆ ಮ್ಯಾನೇಜ್ಮೆಂಟ್ ಒಂದು ಅವಕಾಶ ಕೊಡಿ, ಅವಕಾಶ ಕೊಡ್ಬೇಕು ಭುವನೇಶ್ವರ್ ಕುಮಾರ್ಗೆ. ಅವರು ಬೆಂಕಿ ಬೌಲರ್, ಒಳ್ಳೇದಾಗ ಆಡ್ತಾರಂತ ಎಲ್ರಿಗೂ ಗೊತ್ತು. ನಮ್ಮ RCB ಹುಲಿಗಳೆಲ್ಲ ಅವರು, ಹಳೆ ಹಳೆ ಹುಲಿಗಳೆಲ್ಲ ಬೇರೆ ಟೀಮಿಗೆ ಹೋಗಿದ್ರು, ಮತ್ತೆ ಇವಾಗ ನಮ್ಮ ಟೀಮಲ್ಲೇ ಇದ್ದಾರೆ. ಮತ್ತೆ ಇನ್ನೊಂದು ಜೋಶ್ ಹೆಸಲ್ವುಡ್ ಒಳ್ಳೇದಾಗಿ ಬೌಲ್ ಮಾಡ್ತಾರೆ, ನಮಗ್ ಗೊತ್ತು. ಹೋದ್ ಮ್ಯಾಚ್ ಅಲ್ಲೂ ಕೂಡ ಒಳ್ಳೇದಾಗಿ ವಿಕೆಟ್ ಎಲ್ಲ ತೆಗ್ದಿದ್ದಾರೆ. ಮತ್ತೆ ಯಶ್ ದಯಾಳ್ ನಮ್ಮ ಒಂದು RCB bowler, ಚೆನ್ನಾಗ್ ಆಡ್ತಾರೆ, ಚೆನ್ನಾಗ್ ಬೌಲ್ ಮಾಡ್ತಾರೆ. ಇದಾಯ್ತು ನಮ್ಮ RCB squad ಆಗಿರ್ಲಿ ಅಥವಾ CSK squad ಆಗಿರ್ಲಿ, ಈ ರೀತಿ ಇದೆ, ಬಲಿಷ್ಠವಾಗಿದೆ. RCB squad ಹಾಗೆ ಚೆನ್ನೈ ಸ್ಕ್ವಾಡು ಹಾಗೆ ಬಲಿಷ್ಠವಾಗಿದೆ. ಯಾವ ಟೀಮ್ ಗೆಲ್ಲುತ್ತಂತ ಹೇಳಕ್ಕಾಗಲ್ಲ, ನೋಡುವ, ಕಾದು ನೋಡುವ ಯಾವ ಟೀಮ್ ಗೆಲ್ಲುತ್ತಂತ. ನಾಳೆ 7:30ಗೆ ಮ್ಯಾಚ್ ಸ್ಟಾರ್ಟ್ ಆಗತ್ತೆ. ಎಲ್ಲರ ಕಣ್ಣು RCB ಮತ್ತೆ CSK ಒಂದು ಮ್ಯಾಚ್ ಮೇಲೆ ಇರುತ್ತೆ. ಯಾವ ಟೀಮ್ ಗೆಲ್ಲುತ್ತೆ, ಯಾವ ಟೀಮ್ ಗೆಲ್ಲುತ್ತೆ ಅಂತ ಹೇಳಕ್ಕಾಗಲ್ಲ. ಇದೊಂಥರ ಕರ್ನಾಟಕ ಮತ್ತೆ ತಮಿಳ್ನಾಡು ಯುದ್ಧ ಇದ್ದಂಗೆ. ನಾವು ಕಾವೇರಿಯನ್ನ ತಮಿಳ್ನಾಡುಗೆ ಬಿಟ್ಕೊಟ್ಟಿಲ್ಲ, ಹಂಗೆ ಮ್ಯಾಚ್ ಅನ್ನ ಕೂಡ ಬಿಟ್ಕೊಡುದಿಲ್ಲ ಅಂತ RCB fans ಒಂದ್ ಕಡೆ ಆದ್ರೆ, ಇನ್ನೊಂದು CSK fans ನಾವು 5 ಸಲ ಎಷ್ಟೋ ಸಲ ಟ್ರೋಫಿ ಗೆದ್ದಿದೀವಿ, ಮತ್ತೆ 2 ವರ್ಷ ಅದು ಬಿಡಿ ಅಂತ ಆಗಿದ್ದಂತ ನನಗೆ ಗೊತ್ತಿಲ್ಲ. 5 ಸಲ ನಾವು ಟ್ರೋಫಿ ಗೆದ್ದಿದೀವಿ, ಈ ಸಲ ಕೂಡ ಗೆಲ್ತೀವಿ ಅಂತ RCB ಅನ್ನ ಸೋಲಿಸ್ತೀವಿ ಅಂತ ಅನ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದೇನಂದ್ರೆ RCB fans ಆಗಿರ್ಲಿ, CSK fans ಆಗಿರ್ಲಿ, ಈ ಮ್ಯಾಚ್ ಗೆ ಕಾಯುದೆ ಅಂತಕಂದ್ರೆ RCB ಅವ್ರು ಗೆದ್ರೆ RCB fans CSK fans ಅವರನ್ನ ಉರಿಸ್ತಾರೆ, CSK ಗೆದ್ರೆ CSK fans ಅವರು RCB fans ಅವರನ್ನ ಉರಿಸ್ತಾರೆ. ಇದ್ರಲ್ಲಿ ಎಂತದೋ ಒಂದು ಮಜಾ ಇದೆ, ನನಗೂ ಕೂಡ ಖುಷಿ ಆಗತ್ತೆ. ಯಾಕೆಂದ್ರೆ ನಂದು ಫ್ರೆಂಡ್ಸ್ ಎಲ್ಲ ಸುಮಾರು ಜನ CSK fans ಇದ್ದಾರೆ, ನಾನು RCB fans. ಹಂಗೆ ಉರ್ಸುವಾಗ ಒಂಚೂರು ಏನೋ ಖುಷಿ ಸಿಗುತ್ತೆ. ನೋಡುವ ಯಾವ ರೀತಿ ಆಗತ್ತೆ ಮ್ಯಾಚ್ ಅಂತ. ನಾನ್ ಅನ್ಕೊಳ್ತೀನಿ RCB ಗೆಲ್ಲಿ ಅಂತ. CSK fans ನಂಗೆ ಬೈಬೇಡಿ ಆಯ್ತಾ. ನೀವು ಅನ್ಕೊಳ್ಳಿ ಅಂದ್ರೆ ಚೆನ್ನೈ ಗೆಲ್ಲಿ ಅಂತ, ನಾವ್ ಅನ್ಕೊಳ್ಳುವ RCB ಗೆಲ್ಲಿ ಅಂತ. ನಾಳೆ ಗೊತ್ತಾಗತ್ತೆ ಯಾವ ಟೀಮ್ ಗೆಲ್ಲುತ್ತಂತ. ಆದ್ಮೇಲೆ ನಾನು ನಿಮ್ಗೆ ಸಿಗ್ತೀನಿ ನಾಳೆ RCB versus CSK match ಆದ್ಮೇಲೆ. ಮತ್ತೆ ಇನ್ನೊಂದೇನಂದ್ರೆ ನಂದು ವ್ಲಾಗ್, ಹಳೆ ವ್ಲಾಗ್ ಎಲ್ಲ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಂಡ್ ಬನ್ನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತೆ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಮಾರೆ, ಎಂತಕ್ಕೆ ಸಬ್ಸ್ಕ್ರೈಬ್ ಮಾಡಲ್ಲ? ಇನ್ನೊಂದೆಂತಂದ್ರೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ಬೇಡಿ ಮಾರೆ. ಎಂತ ಹಣ ಕಟ್ಟಾಗತ್ತಾ? ಇಲ್ಲಲ್ಲ. ಒಂದ್ ಸಬ್ಸ್ಕ್ರೈಬ್ ಮಾಡಿ ವ್ಲಾಗ್ ಅನ್ನ ನೋಡಿ ಆಯ್ತಾ. ಆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಎಂತ ಕಷ್ಟ ಇಲ್ಲ, ಜಸ್ಟ್ ಇಲ್ಲಿ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಆ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ, ಮತ್ತೆ ನೋಟಿಫಿಕೇಶನ್ ಆಲ್ ಕೊಡಿ. ಎಂತಕಂದ್ರೆ ನಾನ್ ವ್ಲಾಗ್ ಯಾವಾಗೆಲ್ಲ ಅಪ್ಲೋಡ್ ಮಾಡ್ತೀನಿ ಅವಾಗ ನಿಮ್ಗೆ ನೋಟಿಫಿಕೇಶನ್ ಬರ್ಬೇಕಲ್ಲ, ನೀವು ನೋಡ್ಬೇಕಲ್ಲ ವ್ಲಾಗ್. ಅದಕ್ಕೆ ನಾನ್ ನಿಮ್ಗೆ ನೆಕ್ಸ್ಟ್ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ ಅಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.